ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita A cooking and ವ್ಲಾಗ್ಸಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ. ಇವತ್ತು ನಾನು ಮನೆಯಲ್ಲಿ ಉಳಿದಿರುವ ಅಷ್ಟಿಷ್ಟು ತರಕಾರಿಗಳನ್ನೆಲ್ಲ ಇಟ್ಕೊಂಡು ಸೂಪರಾಗಿರೋ ಒಂದು ಫ್ರೈಡ್ ರೈಸ್ ಮಾಡಿದೆ. ಆ ಫ್ರೈಡ್ ರೈಸ್ ಜೊತೆ ಒಂದು ತೊಗರಿ ಬೇಳೆದು ಒಂದು ದಾಲು ಕೂಡ ಮಾಡಿದೆ. ಇದು ಮಧ್ಯಾಹ್ನದ ಟಿಫಿನಿಗೋಸ್ಕರ ಮಾಡಿರೋದು. ಫಟ ಫಟ ಅಂತ ನಾನು ಒಂದು 10-15 ನಿಮಿಷ ಒಳಗಡೆ ಎಲ್ಲ ಮಾಡಿದೆ. ಮೊದಲು ನಾನು ಒಂದು ಮೀಡಿಯಮ್ ಗಾತ್ರದ ಗ್ಲಾಸಲ್ಲಿ ಬಾಸ್ಮತಿ ರೈಸ್ ತಗೊಂಡು 2-3 ಸಲ ತೊಳೆದು 15 ನಿಮಿಷ ನೆನೆ ಹಾಕಿದೆ. ಆಮೇಲೆ ಇದನ್ನು ಕುದಿಸಿ ಅನ್ನ ಮಾಡಿದೆ. ಇದು 85ರಿಂದ 90% ಅಷ್ಟೇ ಬೇಯಬೇಕು, ಪೂರ್ತಿಯಾಗಿ ಬೇಯಬಾರ್ದು ಫ್ರೈಡ್ ರೈಸನ್ನು. ಮಿಕ್ಕಿದ್ದು ನಮ್ಮ ತರಕಾರಿ ಜೊತೆ ಬೇಯಲಿಕ್ಕಿದೆ ಒಂದು 5 ನಿಮಿಷ, ಆಗ ಕರೆಕ್ಟಾಗಿರುತ್ತೆ. ಇವತ್ತು ನಾನು ಬಸಿದ ಅನ್ನ ಮಾಡಿರೋದು. ಇಲ್ಲಿ ನಾನು ಒಂದು 3 ಕ್ಯಾರೆಟು, ಒಂದು ಆಲೂಗಡ್ಡೆ ಎಲ್ಲ ಉಳಿದಿರೋ ತರಕಾರಿ, 4 ಹಸಿಮೆಣಸಿನಕಾಯಿ, ಒಂದು ಮುಕ್ಕಾಲು ಕ್ಯಾಪ್ಸಿಕಮ್, ಒಂದು ಈರುಳ್ಳಿ ತಗೊಂಡಿದ್ದೇನೆ. ಮೊದಲು ಬಾಣಲಿ ಬಿಸಿಯಾದಾಗ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ಮೇಲೆ ಆ ಈರುಳ್ಳಿನ ಫ್ರೈ ಮಾಡಬೇಕು. ಈರುಳ್ಳಿ ಕೆಂಪಾಗೆ ಕಾಯಬಾರ್ದು, ಜಸ್ಟ್ ಫ್ರೈ ಮಾಡಿದರೆ ಸಾಕು. ಸಿಮ್ಮಲ್ಲಿಟ್ಟು ಫ್ರೈ ಮಾಡಿ. ಅದು ಫ್ರೈ ಆಗ್ತಾ ಹೋಗುವಾಗ ನಾವು ಹಸಿಮೆಣಸಿನಕಾಯಿ ಕಟ್ ಮಾಡಿದ್ದು 4 ಹಾಕಬೇಕು. ಇದು ಕೂಡ ಎರಡು ಜೊತೆ ಜೊತೆಯಾಗಿ ಫ್ರೈ ಆಗ್ತಾ ಹೋಗಬೇಕು. ಮೊದಲು ಕ್ಯಾರೆಟನ್ನು ಹಾಕಬೇಕು. ಆಲೂಗಡ್ಡೆಗಿಂತ ಜಾಸ್ತಿ ಹೊತ್ತು ಬೇಕಲ್ವ ಕ್ಯಾರೆಟ್. ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ 5 ನಿಮಿಷ ಸಾಕು. ನೆಕ್ಸ್ಟ್ ಆಲೂಗಡ್ಡೆ ಹಾಕಿ ಇದನ್ನೆರಡನ್ನು ಇದು ಎಲ್ಲ ಸೇರಿಸಿ ಒಟ್ಟಿಗೆ ಇವಾಗ ಫ್ರೈ ಮಾಡ್ತಾ ಹೋಗಿ. ಆಮೇಲೆ ತರಕಾರಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಅನ್ನಕ್ಕೆ ಬೇರೆ ಉಪ್ಪು ಹಾಕಲಿಕ್ಕಿದೆ, ಹಾಗಾಗಿ ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ. ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ. ಈಗ ಇದಕ್ಕೆಲ್ಲ ತರಕಾರಿ ಕೂಡ ಮಿಕ್ಸ್ ಮಾಡ್ಬೋದು ನಾವು. ಹಾಗೆ ಇವಾಗ ಒಂದು 1/4 ಸ್ಪೂನ್ ಅರಿಶಿನ ಪುಡಿ, ಆಮೇಲೆ 1/4 ಸ್ಪೂನಷ್ಟು ಒಣ ಮೆಣಸಿನ ಪುಡಿ. ನಿಮಗೆ ಖಾರ ಬೇಕೆಂದರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ, ಖಾರ ಬೇಡದವರು ಹಾಕೋದೇ ಬೇಡ. ಆಮೇಲೆ ಅರ್ಧ ಸ್ಪೂನ್ ಗರಂ ಮಸಾಲೆ ಪುಡಿ ಹಾಕಿ ಎಲ್ಲವನ್ನು ಒಟ್ಟಿಗೆ ಈ ಥರ ಫ್ರೈ ಮಾಡ್ತಾ ಹೋಗಿ ಸಿಮ್ಮಲ್ಲಿ ಇಟ್ಕೊಂಡು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಬೇಕು. ಇದು ಕೂಡ ಅಷ್ಟೇ, ಹಸಿ ವಾಸನೆ ಹೋಗೋ ತನಕ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಒಂದು ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕು. ಹಾಗೆ 1/4 ಸ್ಪೂನು ಸೋಯಾ ಸಾಸ್ ಬೇಕಂದರೆ ಹಾಕಿ, ಬೇಕಾದವರು ಮಾತ್ರ ಹಾಕಿ. ಈಗ ನಾನು ಕ್ಯಾಪ್ಸಿಕಮ್ ಹಾಕಿದೆ. ಕ್ಯಾಪ್ಸಿಕಮ್ ಪೂರ್ತಿ ಬೇಯಬಾರ್ದು, ಕೊನೆಯಲ್ಲಿ ಹಾಕಬೇಕು. ಕ್ಯಾಪ್ಸಿಕಮ್ ಬೇಗ ಬೆಂದೋಗುತ್ತಲ್ಲ, ಬೆಂದೋದರೆ ಚೆನ್ನಾಗಿರೋದಿಲ್ಲ. ಫ್ರೈಡ್ ರೈಸಿಗೆ ಸ್ವಲ್ಪ ಕರಕರ ಅಂತ ಇರಬೇಕು ತರಕಾರಿ ಎಲ್ಲ. ಇದೆಲ್ಲವನ್ನು ಸೇರಿಸಿ ನಾವು ಸಿಮ್ಮಲ್ಲಿಟ್ಟು ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿಟ್ಟರೆ ಒಂದು ವೇಳೆ ಸೀದು ಹೋಗುತ್ತೆ, ಇಲ್ಲಾಂದರೆ ನಮ್ಮ ಕ್ಯಾಪ್ಸಿಕಮ್ ಜಾಸ್ತಿ ಬೆಂದು ಹೋಗುತ್ತೆ. ಹಾಗೆ ಬೇಯಬಾರ್ದು. ಈಗ ನಾವು ರೆಡಿ ಮಾಡಿಟ್ಟ ಅನ್ನವನ್ನು ಸ್ವಲ್ಪ ಸ್ವಲ್ಪನೇ ಉದುರಿಸ್ತಾ ಹೋಗಿ. ಈಗ ಸೂಪರಾಗಿರೋ ಒಂದು ಫ್ರೈಡ್ ರೈಸ್ ರೆಡಿ ಆಗುತ್ತೆ ನಿಮಗೆ. ಎಲ್ಲ ಒಟ್ಟಿಗೆ ಹಾಕಬೇಡಿ ನೋಡಿ, ಅನ್ನ ಈ ಥರ ಇರಬೇಕು, ಉದುರು ಉದುರಾಗಿರಬೇಕು.
ಹಾಕಿ ಕಲಸಬೇಕು. ಚೆನ್ನಾಗಿ ಕಲಸಿದಾಗ ನಾವು ಹೇಗೆ ಹಾಕಿದ್ದೀವಿ ಹಾಗೇ ಇರುತ್ತೆ ಅನ್ನ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಈಗ ನೀವು ಅನ್ನ ಹಾಕಿದಾಗ ಸ್ವಲ್ಪ ರುಚಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಈಗ ನೋಡಿ, ನಮ್ಮ ಫ್ರೈಡ್ ರೈಸನ್ನು ನೋಡಿ. ಹಾಗೆ ಉಪ್ಪು ಹಾಕಿದ ಮೇಲೆ ಒಂದು 2 ನಿಮಿಷ ಅಲ್ಲೇ ಫ್ರೈ ಆಗಬೇಕು. ಈಗ ನೋಡಿ, ಫ್ರೈಡ್ ರೈಸ್ ರೆಡಿ ಆಗ್ತಾ ಇದೆ ನಮ್ಮದು. ಆಗ ಈಗ ಉಪ್ಪೆಲ್ಲ ಕಡೆಯೂ ಮಿಕ್ಸ್ ಆಗುತ್ತೆ. ನಾವು ಮತ್ತೆ ಎರಡನೇ ಸಲ ಸ್ವಲ್ಪ ಉಪ್ಪು ಹಾಕಿದ್ದು ಅನ್ನಕ್ಕೆ ಮಾತ್ರ. ಅನ್ನ ಬೇಯುವಾಗ ಉಪ್ಪು ಹಾಕಿದರೆ ಮತ್ತೆ ಉಪ್ಪು ಹಾಕಬೇಕಾದ ಅಗತ್ಯ ಇಲ್ಲ. ಹಾಗೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ನಿಮಗೆ ಬೇಕಂದರೆ ಮಾತ್ರ ಹಾಕಿ. ಯಾಕೆ ನಾನು ಹಾಕಿದ್ದೀನಿ, ನಾನಿಲ್ಲಿ ಫ್ರೈಡ್ ರೈಸಿಗೆ ಟೊಮೆಟೊ ಎಲ್ಲ ಹಾಕಿಲ್ಲಲ್ಲ, ಹಾಗಾಗಿ ನಾನು ಒಂದು ಕಾಲು ಸ್ಪೂನಷ್ಟು ನಿಂಬೆಹಣ್ಣು ರಸ ಹಾಕಿದೆ. ರಸ ಹಾಕಿ ಚೆನ್ನಾಗಿ ಕಲಸಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ನಮ್ಮ ಫ್ರೈಡ್ ರೈಸ್ ರೆಡೀ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ, ಬೇಗ ಬೇಗನೆ ಆಗುತ್ತೆ. ನಾವು ಈ ಯೂಟ್ಯೂಬಲ್ಲಿ ಮಾತಾಡ್ತಾ ಮಾತಾಡ್ತಾ ಅದು ನಿಮಗೆ ಲೇಟಾದಾಗ ಅನಿಸಿದ್ರೂ ಇದಕ್ಕೆಲ್ಲ ಜಾಸ್ತಿ ಹೊತ್ತೇ ಬೇಕಾಗಿಲ್ಲ. ಬೆಳಿಗ್ಗೆ ಫಟ ಫಟ ಅಂತ ಮಾಡುವಂತಹ ಒಂದು ಅನ್ನ ಇದು ಫ್ರೈಡ್ ರೈಸ್. ಈಗ ಅದ್ರ ಜೊತೆಯಲ್ಲಿ ಬೇಳೆ ದಾಲ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದೊಂದು ಕಡೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನೀಗ ಒಗ್ಗರಣೆ ಕರಿಬೇವು ಸೊಪ್ಪು, ಕಡಲೆಬೇಳೆ, ಸಾಸಿವೆ, ಒಣಮೆಣಸಿನಕಾಯಿ ಹಾಕಿದೆ. ಬೇಳೆ ಆಲ್ರೆಡಿ ನಾನು ಬೇಯಿಸಿಟ್ಟಿದ್ದೀನಿ. ಹಾಗೆ ನಾನು ಇಲ್ಲಿ ಇದನ್ನು ಚಾಪ್ ಮಾಡಿದ್ದೆ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಇದನ್ನು ಚಾಪ್ ಮಾಡಿ ಇದನ್ನು ಈಗ ಇದಕ್ಕೆ ಹಾಕಿದೆ. ಇದನ್ನು ಒಂದು ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ಟೊಮೆಟೊ ಚಿಕ್ಕದಾಗಿ ಕತ್ತರಿಸಿಡಬೇಕು, ಅದನ್ನು ಸೇರಿಸಬೇಕು. ಇದೆಲ್ಲ ಒಟ್ಟಿಗೆ ಇವಾಗ ಸಿಮ್ಮಲ್ಲೇ ಫ್ರೈ ಆಗಬೇಕು. ಸ್ವಲ್ಪ ಜೀರಿಗೆ ಹಾಗೆ ಹಾಕಿದೆ, ಉದುರಿಸಿದೆ ನಾನು, ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿದ ಮೇಲೆ ಉಪ್ಪು ಹಾಕಿ ಫ್ರೈ ಮಾಡ್ತಾಯಿರಿ ಒಂದೆರಡು ನಿಮಿಷ. ಆಮೇಲೆ ಬೇಯಿಸಿಟ್ಟ ತೊಗರಿಬೇಳೆಯನ್ನು ಹಾಕಿ, ಇಷ್ಟೇ ಇರೋದು ತೊಗರಿಬೇಳೆಯನ್ನು. ಇದು ಚೆನ್ನಾಗಿ ತೊಗರಿಬೇಳೆ ಬೇಯ್ತಾ ಇರುವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಬೇಕು ಅಂದರೆ ಮೆಣಸಿನ ಪುಡಿ ಹಾಕಿ. ನಾವು ಇಷ್ಟರಲ್ಲಿ ಇದೇ ಥರ ನಾವೆಲ್ಲ ದಾಲ್ ಮಾಡೋದು, ಇನ್ನು ಹೆಚ್ಚಿಗೆ ಏನು ಹಾಕಲ್ಲ. ಸ್ವಲ್ಪ ಕೊನೆಯಲ್ಲಿ ಹಿಂಗೆ ಹಾಕ್ತೀನಿ ನಾನು, ಅದು ಒಂಚೂರು ಒಂದು ಚಿಟಿಕೆ ಹಿಂಗಷ್ಟೇ ಹಾಕ್ತೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ನಮ್ಮ ದಾಲ್ ಕೂಡ ರೆಡಿ ಆಯಿತು. ಇಷ್ಟಕ್ಕೆ ನನಗೆ ತಗಲಿದ ಸಮಯ ಅಂದರೆ, ಅನ್ನ ಇಡೋದನ್ನು ಬಿಟ್ಟು ನನಗೆ ತಗಲಿದ ಸಮಯ ಒಂದು 20 ನಿಮಿಷ ಇರ್ಬೋದು. ಇದು ಬೆಳಗಿನ ನಮಗೆ ಉಪಹಾರಕ್ಕೂ ಮಾಡ್ಬೋದು, ಟಿಫಿನ್ ಬಾಕ್ಸಲ್ಲಿ ತಗೊಂಡು ಹೋಗ್ಲಿಕ್ಕೂ ಮಾಡ್ಬೋದು. ನಮ್ಮ ಏನು ಫ್ರೈಡ್ ರೈಸ್ ಮತ್ತು ದಾಲ್ ರೆಡಿ ಆಯಿತು. ನೀವೆಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಬಾಕ್ಸಿಗೆಲ್ಲ ಹಾಕಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ಮಕ್ಕಳಿಗೆಲ್ಲ ತರಕಾರಿ ತಿನ್ನದವರಿಗೆಲ್ಲ ಚೆನ್ನಾಗಿ ತರಕಾರಿ ಹಾಕಿ ಆ ಥರ ರೆಡಿ ಮಾಡಿ ಕೊಡಿ. ಹಾಗೆ ನನ್ನ ಚಾನಲ್ ಕೂಡ ನೀವೆಲ್ಲ ಸೇರಿ ಸಪೋರ್ಟ್ ಮಾಡಬೇಕು. ಮತ್ತೆ ಮತ್ತೆ ನಾನೊಂದು ಒಳ್ಳೆಯ ಅಡುಗೆ ಜೊತೆ ನಿಮ್ಮ ಬಳಿ ಬರ್ತೀನಿ.
ಹಾಗೆ ನನಗೆ ನಿಮ್ಮೆಲ್ಲರ ಸಪೋರ್ಟು ಸಹಕಾರ ಎಲ್ಲ ಬೇಕು. ನಾನಿಲ್ಲಿ ತೋರಿಸುವ ಅಡುಗೆಯನ್ನೆಲ್ಲ ಮನೆಯಲ್ಲಿ ಮಾಡಿ ನೋಡಿ. ಇದಕ್ಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ನಾನು ಮೊದಲು ಮೊದಲು ವೀಡಿಯೋ ಹಾಕೋದ್ರಿಂದ ಈಗ ಜಾಸ್ತಿ ಸಮಯ ಆಗಿಲ್ಲಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ನನ್ನ ವೀಡಿಯೋ ನಿಮಗೆ ದೊಡ್ಡದು ಅಂತ ಅನ್ನಿಸ್ಬೋದು. ನೀವೆಲ್ಲರೂ ಕೂಡ ಇದನ್ನು ಮನೆಯಲ್ಲಿ ಮಾಡಿ ಸುಲಭ ರೀತಿಯಲ್ಲಿ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಹಾಗೆ tata, bye, see you, take care. ನಾನು ಮೊದಲೆಲ್ಲ ಇದನ್ನು ಅಷ್ಟಾಗಿ ಮಾಡ್ತಾ ಇರಲಿಲ್ಲ. ನನಗೆ ಟಿಫಿನ್ ಬಾಕ್ಸಿಗೆ ನನಗೆ ಬೆಳಗಿನ ತಿಂಡಿ ಮತ್ತು ಟಿಫಿನ್ ಬಾಕ್ಸ್ ಒಟ್ಟೊಟ್ಟಿಗೆ ನನಗೆ ರೆಡಿ ಮಾಡಲಿಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಬೆಳಗಿನ ತಿಂಡಿ ಒಂದು ಕಡೆ ಮಾಡಿದರೆ ಬೇಗ ಇದೆಲ್ಲ ಬೇಗ ಬೇಗದಲ್ಲಿ ಆಗುತ್ತಲ್ಲ, ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ದಿನಕ್ಕೊಂದೊಂದು ಮಾಡ್ತೀನಿ. ಇವತ್ತು ಫ್ರೈಡ್ ರೈಸ್, ನಾಳೆ ಪುಳಿಯೋಗರೆ. ಟಾಟಾ, ಬಾಯ್.